Air India ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಮುಖ್ಯಮಂತ್ರಿ vijay rupani ಡಿಎನ್‌ಎ ಹೋಲಿಕೆ ಆಗಿದೆ. ಎಪ್ಪತ್ತು ಗಂಟೆಗಳ ನಂತರ vijay rupaniಯವರ ಮೃತದೇಹವನ್ನು ಪತ್ತೆ ಹಚ್ಚಲಾಗಿದೆ. ಡಿಎನ್‌ಎ ಹೋಲಿಕೆ ಆಗಿದೆ. ವಿಮಾನ ದುರಂತದಲ್ಲಿ ಮೃತಪಟ್ಟಿದ್ದಂಥ ಮಾಜಿ ಸಿಎಂ ರೂಪಾನಿ ಡಿಎನ್ಎ ಅನ್ನ ವೈದ್ಯರು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಕುಟುಂಬಸ್ಥರಿಗೆ ಮೃತದೇಹವನ್ನ ಹಸ್ತಾಂತರ ಮಾಡುವಂತ ಪ್ರಕ್ರಿಯೆ ಕೂಡ ನಡೆದಿದೆ. ಈಗಾಗಲೇ ಹದಿನಾಲ್ಕು ಮೃತದೇಹಗಳು ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ಇಲ್ಲಿಯವರೆಗೂ ಕೂಡ ಮೂವತ್ತೆರಡು ಮೃತದೇಹಗಳ ಡಿಎನ್‌ಎ ಹೋಲಿಕೆ ಆಗಿದೆ. ಸೊ ಈಗ vijay rupaniಯವರ ಮೃತದೇಹ ಕೂಡ ಪತ್ತೆ ಆಗಿದೆ. ಡಿಎನ್‌ಎ ಮ್ಯಾಚ್ ಆಗಿರಲಿಲ್ಲ. ನಿರಂತರವಾಗಿ ವೈದ್ಯರು vijay rupaniಯವರ ಮೃತದೇಹವನ್ನ ಹಾಗೂ ಉಳಿದಿರುವಂತಹ ಪ್ರಯಾಣಿಕರ ಮೃತದೇಹವನ್ನ ಪತ್ತೆ ಹಚ್ಚುವಂತ ಕಾರ್ಯವನ್ನು ನಡೆಸ್ತಾ ಇದ್ರು. ಈಗ vijay rupaniಯವರ ಮೃತದೇಹದ ಡಿಎನ್‌ಎ ಮ್ಯಾಚ್ ಆಗಿದೆ ಅಂತ ಗೊತ್ತಾಗ್ತಾ ಇದೆ.
ಅಹಮದಾಬಾದ್ನಲ್ಲಿ ನಡೆದಂತಹ ವಿಮಾನ ದುರಂತದಲ್ಲಿ ಈವರೆಗೂ ಇನ್ನೂರ ಎಪ್ಪತ್ತೊಂದು ಜನ ಬ ಎಪ್ಪತ್ತು ಜನ ಬಲಿಯಾಗಿದ್ದಾರೆ ಅಂತ ಸರ್ಕಾರ ಮಾಹಿತಿಯನ್ನು ಕೊಡ್ತಾ ಇದೆ. ಆದರೆ ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ವಿಮಾನ ದುರಂತದಲ್ಲಿ ಎಷ್ಟು ಜನ ಬಲಿಯಾಗಿದ್ದಾರೆ ಅಂತ ಸ್ಪಷ್ಟವಾಗಿ ಅಂದಾಜು ಮಾಡೋದಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ, ವಿಮಾನ ಅಪ್ಪಳಿಸಿದ ನಂತರ ದೊಡ್ಡ ಪ್ರಮಾಣದಲ್ಲಿ ಸ್ಫೋಟ ಆಯಿತು. ಆ ಸ್ಫೋಟದ ರಭಸ ಮತ್ತು ಆ ಬೆಂಕಿಯ ತೀವ್ರತೆಗೆ ಹಾಸ್ಟೆಲ್ನಲ್ಲಿದ್ದವರು ಮತ್ತು ವಿಮಾನದ ಅಷ್ಟು ಪ್ರಯಾಣಿಕರು ಬಲಿಯಾಗಿದ್ದಾರೆ. ಸುಟ್ಟು ಕರಕಲಾದಂತಹ ಸ್ಥಿತಿಯಲ್ಲಿ ಮೃತದೇಹಗಳು ಪತ್ತೆಯಾಗಿದ್ದಾವೆ. ಹಾಗಾಗಿ ಎಷ್ಟು ಜನ ನಿಜವಾಗ್ಲೂ ಬಲಿಯಾಗಿದ್ದಾರೆ, ಸಂಖ್ಯೆ ಎಷ್ಟು, ನಿಜವಾದ ಸಂಖ್ಯೆ ಎಷ್ಟು ಅಂತ ಅಂದಾಜು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾವೀಗ ಅಹಮದಾಬಾದ್ನಲ್ಲಿರುವಂತಹ ಸಿವಿಲ್ ಆಸ್ಪತ್ರೆಯ ಆವರಣದಲ್ಲಿದ್ದೀವಿ. ಆ ಘಟನೆ ನಡೆದ ನಂತರ ಗಾಯಾಳುಗಳನ್ನ ಮತ್ತು ಮೃತದೇಹಗಳನ್ನ ಈ ಆಸ್ಪತ್ರೆಗೆ ತೆಗೆದುಕೊಂಡು ಬರಲಾಗಿತ್ತು. ಇದ ತಂದ ನಂತರ ಮೃತದೇಹಗಳಿಗೆ ಪೋಸ್ಟ್ ಮಾರ್ಟಮ್ ಮತ್ತು ಡಿ ಎನ್ ಎ ಸ್ಯಾಂಪಲ್ ಅನ್ನ ಮೃತದೇಹಗಳಿಂದ ಕಲೆಕ್ಟ್ ಮಾಡ್ಕೊಳ್ಳಲಾಯಿತು. ಪೋಸ್ಟ್ ಮಾರ್ಟಮ್ ಆದ ನಂತರ ಈಗ ಮೃತದೇಹಗಳನ್ನ ಇಲ್ಲಿರುವಂತಹ ಮಾರ್ಚರಿಯಲ್ಲಿ ಕೋಲ್ಡ್ ಸ್ಟೋರೇಜ್ನಲ್ಲಿ ಇಡಲಾಗಿದೆ. ಮೃತದೇಹಗಳನ್ನ ಹಸ್ತಾಂತರ ಮಾಡುವಂತಹ ಪ್ರಕ್ರಿಯೆ ನಡೀತಾ ಇದೆ. ಅದಕ್ಕೋಸ್ಕರ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ನೀವೀಗ ಇಲ್ಲಿ ಪೆಂಡಾಲ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅಲ್ಲಿ ಮೃತರ ಸಂಬಂಧಿಕರಿಗೆ ಕೂತ್ಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಈವರೆಗೂ ಮೂವತ್ತೊಂದು ಮೃತದೇಹಗಳ ಡಿ ಎನ್ ಎ ಅಷ್ಟೇ ಮ್ಯಾಚ್ ಆಗಿದೆ. ಉಳಿದ ಮೃತದೇಹಗಳ ಡಿ ಎನ್ ಎ ಮ್ಯಾಚ್ ಆಗಿಲ್ಲ. ಗುಜರಾತ್ನ ಮಾಜಿ ಸಿ ಎಂ vijay rupani ಅವರ ಮೃತದೇಹವೂ ಕೂಡ ಯಾವುದೇ ಡಿ ಎನ್ ಎಗೆ ಮ್ಯಾಚ್ ಆಗ್ತಾ ಇಲ್ಲ. ಸಂಬಂಧಿಕರು ಆತಂಕದಿಂದ ಮತ್ತು ಕಾಯ್ತಾ ಇದ್ದಾರೆ. ಅವರಿಗೆ ಆದಷ್ಟು ಬೇಗ ಮೃತದೇಹ ಸಿಕ್ಕರೆ ಅಂತಿಮ ಸಂಸ್ಕಾರವನ್ನ ಮಾಡಿ ಮುಂದಿನ ವಿಧಿ ವಿಧಾನಗಳನ್ನ ಮಾಡಬಹುದು ಅನ್ನುವ ಅನ್ನೋದಕ್ಕೆ ಕಾಯ್ತಾ ಇದ್ದಾರೆ. ಒಂದಷ್ಟು ಜನರಿಗೆ ಮೃತದೇಹವನ್ನ ಹಸ್ತಾಂತರ ಮಾಡುವಂತಹ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಈವರೆಗೆ ಇಪ್ಪತ್ತೈದು ಮೃತದೇಹಗಳನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸುವಂತಹ ಪ್ರಕ್ರಿಯೆ ಆಗ್ತಾ ಇದೆ. ನನ್ನ ಹಿಂದೆ ನೋಡ್ತಿರೋದು ಮಾರ್ಚರಿ ಈ ಮಾರ್ಚರಿಯಲ್ಲಿರುವಂತಹ ಕೋಲ್ಡ್ ಸ್ಟೋರೇಜ್ನಲ್ಲಿ ಮೃತದೇಹಗಳನ್ನ ಸ್ಟೋರ್ ಮಾಡಿ ಇಡಲಾಗಿದೆ. ಡಾಕ್ಯುಮೆಂಟೇಶನ್ ಪ್ರಕ್ರಿಯೆಯನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಡಿ ಎನ್ ಎ ಮ್ಯಾಚ್ ಆದಂತಹ ಕುಟುಂಬಸ್ಥರಿಗೆ ಮೃತದೇಹಗಳನ್ನ ಹಸ್ತಾಂತರಿಸುವಂತಹ ಪ್ರಕ್ರಿಯೆಯನ್ನ ಮಾಡಲಾಗ್ತಾ ಇದೆ. ಅವರ ಕುಟುಂಬಸ್ಥರ ದಾಖಲೆಗಳನ್ನ ಸಂಗ್ರಹಿಸಿಕೊಂಡು ಎಲ್ರಿಗೂ ಕೂಡ ಆಧಾರ್ ಕಾರ್ಡು ಮತ್ತೆ ಪಾಸ್ಪೋರ್ಟ್ಗಳನ್ನ ಐಡೆಂಟಿಫಿಕೇಶನ್ಗೆ ತರಬೇಕು ಅಂತ ಹೇಳಿದ್ದಾರೆ. ಮತ್ತು ಯಾವ ಕುಟುಂಬಸ್ಥರ ಡಿ ಎನ್ ಎ ಮೃತದೇಹಗಳಿಗೆ ಮ್ಯಾಚ್ ಆಗುತ್ತೆ ಅಂತಹ ಮೃತದೇಹಗಳನ್ನಷ್ಟೇ ಹಸ್ತಾಂತರ ಮಾಡುವಂತಹ ಪ್ರಕ್ರಿಯೆ ನಡೀತಾ ಇದೆ. ಬಹುತೇಕ ಇನ್ನೂರ ಎಪ್ಪತ್ತು ಮೃತದೇಹಗಳು ಈಗ ಸರ್ಕಾರ ಅಧಿಕೃತವಾಗಿ ಹೇಳಿರುವಂತಹ ಸಂಖ್ಯೆ, ಅದರಲ್ಲಿ ಮೂವತ್ತೊಂದು ಮಾತ್ರ ಐಡೆಂಟಿಫಿಕೇಶನ್ ಆಗಿದೆ. ಇನ್ನೂ ಕೂಡ ಇನ್ನೂರ ನಲವತ್ತು ಮೃತದೇಹಗಳ ಐಡೆಂಟಿಫಿಕೇಶನ್ ಆಗಬೇಕಾಗಿದೆ. ಸಂಪೂರ್ಣ ಸುಟ್ಟು ಬೂದಿಯಾಗಿರುವಂತಹ ಸ್ಥಿತಿಯಲ್ಲಿ ಬಹುತೇಕ ಮೃತದೇಹಗಳು ಪತ್ತೆಯಾಗಿರೋದ್ರಿಂದ ಡಿ ಎನ್ ಎಯನ್ನು ಯಾವ ಅವಶೇಷಕ್ಕೆ ಮ್ಯಾಚ್ ಮಾಡಬೇಕು ಅನ್ನೋದೇ ದೊಡ್ಡ ಸವಾಲಾಗಿದೆ ಅಧಿಕಾರಿಗಳಿಗೆ. ಆ ಪ್ರಕ್ರಿಯೆಯನ್ನ ಈಗ ಮಾಡಲಾಗ್ತಾ ಇದೆ. ಈವರೆಗೆ ಇಪ್ಪತ್ತೈದು ಮೃತದೇಹಗಳನ್ನ ಹಸ್ತಾಂತರಿಸುವಂತಹ ಪ್ರಕ್ರಿಯೆಯನ್ನ ಪೂರ್ಣ ಮಾಡಲಾಗಿದೆ. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ ಶಶಿಶೇಖರ್, ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ ಅಹಮದಾಬಾದ್ನಿಂದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.